ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಸುಮಾರು ದಿನ ಆದಮೇಲೆ ತೋಟದ ಕಡೆ ಬಂದೀನಿ ರೀ. ತೋಟದ ಕಡೆ ಬರೋಕ್ಕೇನು ಟೈಮ್ ಆಗಲ್ರಿ ಅಂತ ಅಂದರೆ ಈ ಮಕ್ಳನ್ನ ಶಾಲೆಗೆ ಕಳ್ಸೋದು, ಈ ಅಡ್ಗೆ ಪಡ್ಗೆ ಅಂತ ಹೇಳ್ಕೊಂಡು ಬರೋಕ್ಕೆ ಟೈಮೇ ಆಗಲ್ಲ. ಈ ಗಂಡಸರು ಸಿಟ್ಟು ಮಾಡೋದು, ತೋಟದಲ್ಲಿ ಪೂರ್ತಿ ಹಣ್ಣು ಅಡಿಕೆಕಾಯಿ ಉದುರು ಹೊತ್ತದವೆ, ಒಬ್ಬರು ತೋಟದ ಬದಿ ಬರಲ್ಲ, ಮನೇಲೇ ಹೊಕ್ಕೊಂಡಿರಿ ಅಂತ ಹೇಳಿ ನಮ್ಮನೆ ಅಪ್ಪನ ಸಿಟ್ಟು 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 ಮಾಡೋದು. ಮನೇಲಿರೋ ಹೆಂಗಸ್ರು ಮಲ್ಕೊಂಡಿರ್ತಾರನ್ರಿ, ಹಂಗಾರೆ ಅವರಿಗೂ ಸಾವಿರ ಕೆಲಸ ಇರಲ್ಲನ್ರಿ. ಹಾಗೆ ಹಿಂಗೆ ಮಾಡಿ ಇವತ್ತು ನಮ್ಮನೆ ಹುಡುಗಿನೊಂಚೂರು ಅಂಗನವಾಡಿಗೆ ಹೋಗಿತ್ತು. ಮತ್ತು ಅದು ಮನ್ಸು ಬಂದಂಗೆ ಅಂಗನವಾಡಿಗೆ ಹೋಗಿ ಒಂದು ಅರ್ಧ ಗಂಟೆಗೆ ವಾಪಸ್ ಬಂದರೂ ಬಂತೆ, ಇಲ್ಲ ಸಾಯಂಕಾಲ ಆದರೂ ಬರದೇ ಇದ್ದರು ಆತೆಯ. ಹಾಗಾಗಿ ಎಷ್ಟೊತ್ತಿಗೆ ಬರ್ತದೆ ಅಂತ ಹೇಳೋಕ್ಕಾಗಲ್ಲಲ್ಲ. ಹಾಗಾಗಿ ನಾ ಅತ್ತೆ ಮನೇಲೇ ಇರ್ತೀನಿ ಅಂತ ಹೇಳಿದ್ರು. ನಾವು ತೋಟಕ್ಕೆ ಬಂದು ತೋಟಕ್ಕೆ ಬಂದು ನೋಡಿದ್ರು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿದ್ದಾರೆ. ನಮ್ಮನೆ ಅಪ್ಪಾಜಿ ನೋಡಿದ್ರೆ ಕಳೆ ಮಿಷನಲ್ಲಿ ಕಳೆ ಹೊಡಿತಿದ್ದಾರೆ. ಇಬ್ಬರು ಕೆಲ್ಸದವ್ರು ಬಂದಿದ್ದರು, ಅವ್ರು ನೋಡಿದ್ರೆ ಕಳೆನಾಶಕ ಹೊಡಿತಿದ್ದಾರೆ. ಶ್ರೀ ನೋಡಿದ್ರೆ ಅವರು ಅಷ್ಟೇ ಟ್ಯಾಕ್ಟ್ರಿಲಿ ಕಳೆ ಹೊಡಿತಿದ್ದಾರೆ. ಹಂಗೆ ಕಾ ನೋಡಿಬಿಟ್ರೆ ಕಾಡು ಕಾಡಾದಂಗೆ ಆಗೈತೆ ಇಡೀ ತೋಟ. ಅದನ್ನು ಯಾವಾಗ ಬೈಲು ಮಾಡ್ತಾರೋ ಅದನ್ನು ಏನು ಮಾಡ್ತಾರೋ ಗೊತ್ತಿಲ್ಲ. ಇನ್ನೊಂದು ವಾರದಲ್ಲಿ ಕೊನೆ ತೆಗಿಬೇಕು. ಕೊನೆ ತೆಗಿಲ್ಲ ಅಂದರೆ ಪೂರ್ತಿ ಹಣ್ಣಾಗೆಲ್ಲ ಉದುರೋತದವೆ. ಇಷ್ಟು ದಿನ ರೋಗ ಮಂಗ ಚೀಪ್ ಹಾಕೋದು ಹಾಗೆ ಹೀಗೆ ಅಂತೇಳಿ ಒಂದಿಷ್ಟು ಉದುರೋದು. ಈಗ ಹಣ್ಣು ನೋಡಿ ಕೊನೆ ಎಲ್ಲ ಹಣ್ಣಾಗಿ ಉದುರ್ತದವೆ. ಕೊನೆ ತೆಗಿಯೋಣ ಅಂದರೆ ಬೆಂಕಿ ಇಟ್ಟಿದ್ದ ಅಕ್ಟೋಬರ್ ನವಂಬರ ಬಂತು, ಇನ್ನೂ ಮಳೆ ಉಯ್ಯೋ ಹುಯ್ತೈತೆ. ಇನ್ನು ಕೊನೆ ತಕೊಂಡು ಎಂತ ಮಾಡಿದ್ರಿ, ಅವು ಅಲ್ಲೇ ಮುಗ್ಲು ಬರ್ಸದಂದ್ರೆ ಎಲ್ಲ ಹೂ ಬರ್ತವೆ. ಕೊನೆ ತೆಗಿಬೇಕು, ಇಲ್ಲಾಂದ್ರೆ ಮತ್ತೆ ಹಣ್ಣಾಗಿ ಉದುರು ಹೋಗ್ತವೆ. ಇವಾಗ ಎಂಥದ್ದು ಅದು ಬೆಂಕಿ ಇಟ್ಟು ಚೀಲ ಬಂದೇವಂತಲ್ಲ, ಎಂಥದ್ದು ಚೀಲ ತಗೊಂಡು ಅದ್ರ ಒಳಗಡೆ ನಾವು ಸುಲಿಬೇಳೆ ಹಾಕಿಟ್ರೆ ಒಂದು ತಿಂಗಳಾದರೂ ಹಾಳಾಗಲ್ಲಂತಲ್ಲ. ಕೊನೆಗೆ ಅತ್ಲಾಗ ಅದನ್ನಾರು ತಂದ್ಕೊಂಡು ಅದ್ರೊಳಗಡೆ ಸುಲಿಬೇಳೆ ಹಾಕಿಟ್ಕೊಳ್ಳೋಣ ಅಂತ ಮಾಡಿವಿ ಅಂತ ನೂರ ಎಂಬತ್ತು ರೂಪಾಯಿ ಒಂದು ಕೆ ಜಿ ಚೀಲ ಸಿಗ್ತದಂತೆ. ಒಂದು ಕೆ ಜಿಗೆ ಎಂಥದ್ದು ಮೂರು ಬ್ಯಾಗ್ ಬರ್ತವಂತೆ. ಅವನೇ ಅತ್ಲಾಗ ತಂದ್ಕೊ ಹಾಕಿಣನ, ಈ ವಾರ ಕೊನೆ ತೆಗಿಯೋಣ ಅಂಥೇಳಿ ಹೊಳ ಎಲ್ಲ ಹೊಡೆಸ್ತಿದ್ದಾರೆ. ನಮ್ಮನೆ ಅಮ್ಮ ದಿನಾ ತೋಟಕ್ಕೆ ಹೋಗಿ ಇಲ್ಲ ಗದ್ದೆಗೆ ಹೋಗಿ ಒಂದೊಂದು ಹೊರೆ ಹುಲ್ಲು ತಗೋ ಬತ್ತಿತ್ತು. ಇವತ್ತು ಹುಡುಗಿ ಬರ್ತದೆ ಅಂಥೇಳಿ ಮನೇಲೇ ಇದ್ದಾರೆ, ನಾವು ಬೇರೆ ತೋಟದ ಕಡೆ ಬಂದ್ವಾ. ಮತ್ತು ಹಂಗಾರೆ ಒಂದು ಕೆಲಸ ಮಾಡೋಣ, ಫಸ್ಟಿಗೆ ಒಂದು ಹೊರೆ ಹುಲ್ಲು ಎಲ್ಲರೂ ಸೌಕಿಟ್ಟು ಕಟ್ಟಿಟ್ಟು ಕೂಡ ಆಮೇಲೆ ಹಣ್ಣಡಿಕೆ ಕಾಯಿ ಹರ್ಕಣ ಅಂತೇಳಿ ಬ ಮನ್ಸು ಮಾಡಿದೆ ಕಣ್ರಿ. ನಾನು ಇತ್ತೀಚೆಗೆ ಹುಲ್ಲು ಕುಯ್ಯೋದು ಕಲ್ತಿದ್ದತ. ಅದು ಬೇರೆ ಇತ್ತೀಚೆಗೆ ಒಂದು ನಮ್ಮ ಬಾವುಗೊಂದು ಗಿಳಿ ಹಪ್ಪಟೆ ಹಾವು ಕಚ್ಚಿ ಕೊಯ್ ಕೊಯ್ಯ ಇಷ್ಟು ದಪ್ಪ ಆಗಿತ್ತು ಕಣ್ರಿ. ಅದನ್ನ ನೋಡಿ ನಂಗೆ ಫುಲ್ ಹೆದರಿಕೆಯಾಗಿ ಹೊಳ ಇದ್ದಲ್ಲಿ ಕಾಲು ಹಾಕೋಕ್ಕೂ ಹೆದರಿಕೆ, ಕೈ ಹಾಕೋಕ್ಕೂ ಹೆದರಿಕೆ. ಆಮೇಲೆ ನಾವು ಒಂದು ದಿವಸನೂ ತೋಟ ಗದ್ದೆ ಕಡೆ ಹೋಗಲೇ ಇಲ್ಲ ಕಣ್ರಿ, ಇವತ್ತೇ ಬಂದಿನಿ.
ನಮ್ಮ ಯಜಮಾನ್ರು ನಿಂಗೆ ಹುಲ್ಲು ಕುಯ್ಯೋದು ಲೇಟು, ಹಾವು ಅಂತ ಹೆದರ್ತೀಯಾ ಅಂಥೇಳಿ ಅವರು ಪಾಪ ನನ್ನ ಜೊತೆ ಸೌರಕ್ಕಂತ ಬಂದರು. ಅವಾಗ ಇದೊಂದು ಗಿಡ ಇತ್ತು ಕಣ್ರಿ. ಈ ಗಿಡದ ಹೆಸರೇ ಅಂತದ್ದು ಬೆಂಕಿ ಇಟ್ಟಿದ್ದು ನಂಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದನ್ನೇನಾರು ಜಾನುವಾರು ಅಪ್ಪಿ ತಪ್ಪಿ ತಿಂದರೆ ಮೂತ್ರ ಬಂದಾತದಂತೆ ಕಣ್ರಿ. ನಮ್ಮನೆ ದನಿಗೊಂದು ಹಾಗೆ ಆಗಿತ್ತು. ಮೂತ್ರ ಬಂದಾಗ ಎರಡು ಮೂರು ದಿನ ಆಗೋಕ್ಕೂ ಹೊಟ್ಟೆ ಇಷ್ಟು ದಪ್ಪ ಆಗಿ ಒಳ್ಳೆ ಮೂತ್ರದ ಕೋಶ ಒಡೆದು ಸತ್ತೋಗಿತ್ತು. ಹುಲ್ಗಿಲ್ ತಗೋವಾಗ ಭಾರಿ ಹುಷಾರಲ್ಲಿ ತಗೋಬೇಕಂತೆ, ಇದನ್ನ ತಗೊಂಡು ಹೋಗಲೇಬಾರ್ದಂತೆ. ನಂಗೂ ಗೊತ್ತಿರಲ್ಲ, ನಮ್ಮ ಮನೆಯವ್ರು ಹೇಳಿಕ್ ಗೊತ್ತಾಯ್ತು. ಅಂತೂ ಬಾ ನಿಂಗೆ ಹುಲ್ಲು ಸವ್ರು ಕೊಡ್ತೀನಿ ಅಂತ ಹೇಳಿ ನಾನು ಅವ್ರು ಇಬ್ಬರು ಸವ್ರಿದ್ವಿ. ಎಲ್ಲ ಅದು ಹುಲ್ಲು ಇಲ್ಲರಿ, ಎಲ್ಲ ಕಳೆನಾಶಕ ಹೊಡೆದು ಟ್ಯಾಕ್ಟ್ರಿ ಹೊಡೆದು ಎಲ್ಲ ತೆಗ್ದಾರೆ. ಎಲ್ಲ ಒಂದು ಕಂಡಲ್ಲಿ ಹುಲ್ಲು ಬಿಟ್ಟಿದ್ರು. ನಾನು ನಮ್ಮ ಮನೆಯವರು ಸೇರಿ ಸವ್ರಿದ್ವಿ. ಒಂದು ಸಣ್ಣ ಹೊರೆ ಸಾಕಿತ್ತು ನಮಗೆ. ನಾವು ಹೊತ್ಕೊ ಬರೋದಾದರೆ ಹೆಂಗಸ್ರು ಎಷ್ಟು ಹೊರ್ತೀವ್ರಿ. ಇವತ್ತು ಬೈಕಿ ಕಟ್ಕಿ ಹೋಗೋಣ ಅಂತ ಹೇಳಿ ಗಂಡಸ್ರು ಹೊರೆ ಗೊತ್ತಿಲ್ಲ, ದೊಡ್ಡ ಹೊರೆ ಕಟ್ಟನ ಕುಯ್ಯು ಕುಯ್ಯು ಅಂಥೇಳಿ ಎಷ್ಟು ಕುಯ್ದ್ರು ಒಂದು ಜಾತಿ ಕುಯ್ಯೋಕೆ ಆಗಲ್ರಿ. ಮುಚ್ಕುನ್ ಮುಳ್ಳು, ಸುಂಬ್ಳು ಸುರ್ಕದ ಮುಳ್ಳು, ಆ ಮುಳ್ಳು ಈ ಮುಳ್ಳು, ಬೆಂಕಿ ಹೆಟ್ಟಿದ ಮುಳ್ಳೆಲ್ಲ ಐತೆ ಅದರಲ್ಲಿ. ಕುಯ್ಯಕ್ಕೆ ಪಯ್ಯಕ್ಕೆಲ್ಲ ಏನಾಗಲ್ಲ, ಸೌರ್ಕೀತ ಹೋಗಿದ್ದು ಸೌರ್ಕಿತ ಹೋಗಿ ಅಂತೂ ಇಂತೂ ಒಂದು ದೊಡ್ಡ ಹುಲ್ಲಿನ ಹೊರೆ ಮಾಡ್ದು. ನೀ ಯಾರನ್ನ ಕೇಳು, ನಮ್ಮ ಮನೇಲಿ ಹಣ್ಣು ಅಡಿಕೆಕಾಯಿ ಉದ್ರವೆ, ನಮ್ಮಲ್ಲಿ ಕೊಳೆ ಬಂದು ಉದ್ರವೆ, ನಮ್ಮ ಮನೇಲಿ ಅಡಿಕೆಕಾಯಿ ಚೀಪ್ ಹಾಕ್ಯವೆ ಅನ್ನೋರೇ ಸಹಿ. ಅಲ್ಲ, ವರ್ಷ ಪೂರ್ತಿ ನಾವು ಅದನ್ನು ಆರೈಕೆ ಮಾಡ್ಕಿಡುವ. ಈಗ ಬೆಳೆ ಕೈ ಬರೋಂಥ ಟೈಮಲ್ಲಿ ಈ ಥರ ಮಳೆ ಹಿಡ್ಕೊಳೋದು, ಈ ಥರ ರೋಗ ಬರೋದು, ಇಲ್ಲ ಹಣ್ಣು ಅಡಿಕೆಕಾಯಿಯನ್ನು ಮಂಗ ಚೀಪ್ ಹಾಕೋದು ಮಾಡಿದ್ರೆ ರೈತರ ಗತಿ ಏನು ಹೇಳಿ. ಮೊನ್ನೆ ನಮ್ಮನೆ ಅಮ್ಮಗೆ ಫೋನ್ ಮಾಡಿದ್ದೆ, ಅಯ್ಯೋ ಮಗಳೇ ಒಂದು ಹಣ್ಣು ಅಡಿಕೆಕಾಯಿ ಉದ್ರವೆ ನೋಡು, ಬುಟ್ಟಿ ಬುಟ್ಟಿನೇ ಹೆರ್ಕಿ ಬಂದು ಸುಲಿತಾ ಕೂತೀನಿ, ಸುಲಿದು ಒಲೆ ದಂಡೆ ಮೇಲೆ ಒಗ್ಗುಟ್ಟಿಲೆಲ್ಲ ಒಣಸಿನಿ ಅಂತ ಹೇಳ್ತಿತ್ತು. ಮೊನ್ನೆ ನಮ್ಮನೆ ಅಕ್ಕಯಿಗೆ ಫೋನ್ ಮಾಡಿನಿ, ಅಯ್ಯೋ ತಂಗಿ ನಮ್ಮನೆ ತೋಟದಲ್ಲಿ ಕ್ವಿಂಟಾಲ್ ಗಟ್ಟಲೆ ಉದ್ರವೆ, ಏನು ಹೆರ್ಕಿ ಬಂದರೂ ಒಂದು ಕ್ವಿಂಟಲ್ ಮೇಲಾಗ್ತದೇನೋ ಹಣ್ಣು ಅಡಿಕೆಕಾಯಿ, ಮಳೆ ಅಂದರೆ ಮಳೆ ಸಾಯ್ಲಿ ಅಂತ ನಾ ಹೆರ್ಕಕ್ಕೆ ಹೋಗ್ಲಾ ಅಂತ ಹೇಳ್ತಿತ್ತು. ಅಲ್ಲಿ ಯಡೂರು ಸೈಡು ನಗರ ಸೈಡೆಲ್ಲ ಮಳೆ ಜಾಸ್ತಿ ಅಲ್ಲನ್ರಿ, ಇಲ್ಲಿಗಿಂತನೂ ಜಾಸ್ತಿ. ಪಾಪ ಎಂತ ಹೆರ್ಕ್ತಾರೆ ನೋಡಿ ನೋಡಿ ಈ ಥರ ಉದ್ರವೆ. ಇವನು ಹೆರ್ಕಿ ಹೋಗಿ ಎಂತ ಮಾಡೋದು ಅಂತಲೇ ಗೊತ್ತಿಲ್ಲ. ಒಣ್ಸೋಣ ಅಂತ ಹೇಳಿದ್ರೆ ಬಿಸಿಲಿಲ್ಲ. ಅಂತೂ ಈ ದಿನಾ ಅಪ್ಪ ಕೈ ಅಂತಿದ್ರಲ್ಲ ಅಂತ ಹೇಳ್ಕಂಡ ಹೆರ್ಕಕ್ಕಂತೇಳಿ ಬಂದೀನಿ. ಒಬ್ಬಳೇ ಹೆರ್ಕ್ಬೇಕ್ರಿ, ಕಳೆ ಹೊಡಿಯೋರೆಲ್ಲ ಆ ಕಡೆ ಇದ್ದಾರೆ, ನಾವು ಒಬ್ಬಳೇ ಏನು ಹಿಂಗೆ ನಿದ್ದು ಬಂದಂಗೆ ಆತಿತ್ತು ನೋಡಿ. ಇಡೀ ತೋಟಕ್ಕೆ ಒಬ್ಬಳೇ ದೊಯ್ಯುತ್ತಾರೆ ಅಂತ ಹೆರ್ಕದ್ರೆ. ಆದರೂ ಸ್ವಲ್ಪ ಹೊತ್ತು ಹೆರ್ಕ್ದೆ ಕಣ್ರಿ. ಆಮೇಲೆ ಒಂಚೂರು ಮಳೆ ಬಂತು, ಆಮೇಲೆ ಹಾಗೆ ಹಿಂಗೆ ಅಂತೇಳಿ ಹೆರ್ಕಕ್ಕೆ ಶುರು ಮಾಡಿದೆ. ನೋಡಿ ನೋಡ್ತಾ ನೋಡ್ತಾ ಗಂಟೆ ಒಂದು ಆಗಿ ಹೋಗೈತೆ. ನಾನಾರು ಒಂಚೂರು ಲೇಟ್ ಊಟಕ್ಕೆ ಬರ್ಬೋದಿತ್ತು, ಮತ್ತು ಕೆಲ್ಸದವ್ರು ಇದ್ರಲ್ಲ ಅವ್ರಿಗೆಲ್ಲ ಊಟ ಹಾಕ್ಬೇಕಲ್ಲ ಅಂಥೇಳಿ. ಇದು ನೋಡಿ ಕಳೆನಾಶಕ ಹೊಡೆಯೋಕ್ಕಂತೇಳಿ ಅಲ್ಲಿ ಈ ವರ್ಷ ನಮ್ಮ ಮನೇಲಿ ಮೆಣಸಿನ ಬಳ್ಳಿ ನೆಟ್ಟಾರೆ, ಅದಕ್ಕೆಲ್ಲ ಚೀಲ ಮುಚ್ಕಿಡು ಕಳೆನಾಶಕ ಹೊಡಿತಿದ್ದಾರೆ. ಮತ್ತು ಅವರಿಗೆಲ್ಲ ಊಟಕ್ಕೆ ಲೇಟ್ ಆತಲ್ಲ ಅಂಥೇಳಿ ಒಂದು ಒಂದೂವರೆ ಅಷ್ಟೊತ್ತಿಗೆ ಮನೆ ಕಡೆ ಹೊಂಟು. ಮತ್ತು ಸುಮಾರು ಜನ ಇದ್ದು ಬೈಕಲ್ಲಿ ಎಂತಕ್ಕೆ ಅಂತೇಳಿ ಟ್ಯಾಕ್ಟ್ರಿ ಮನೆಗೆ ಬರೋದಿತ್ತ, ಎಲ್ಲ ಹತ್ತು ಕೂತಿದ್ದೆ ಟ್ಯಾಕ್ಟ್ರಿನಲ್ಲಿ. ಒಂಥರ ಚೆನ್ನಾಗಿತ್ತು ಕಣ್ರಿ, ಎಲ್ಲಿ ಬೀಳ್ತೀನಿ ಅಂತ ನಂಗೆ ಹೆದರಿಕೆ ಆಗಿತ್ತು, ಗೊಟ್ಟಿ ಹಿಡ್ಕೊಂಡಿದ್ದೆ ನಾನು. ಅಂತೂ ಇಂತೂ ಒಂದು ಅರ್ಧ ದಿನ ಹಣ್ಣಡಿಕೆ ಕಾಯಿ ಹೆರ್ಕ್ ಬಂದೀನಿ, ಒಂದು ಮೂರು ಬಕೆಟ್ ಹೆರ್ಕಿನಿ, ಇನ್ನೂ ಹೆರ್ಕ ಹೋದವೆ. ಒಂದು ಕಾಲು ಭಾಗ ಹೆರ್ಕಿನಿ, ಇನ್ನು ಮಿಕ್ಕಿದೆಲ್ಲ ಹೆರ್ಕಬೇಕು. ನೋಡೋಣ ಊಟ ಮಾಡ್ಕಿ ಮತ್ತೆ ಬರೋಣ ಅಂಥೇಳಿ ಊಟಕ್ಕೆ ಹೊಂಟು ಎಲ್ಲ ಟ್ಯಾಕ್ಟ್ರಿ ಹತ್ಕೊಂಡು ಹೋಗಿದ್ದತ್ತ. ಭಾರಿ ಒಂಥರ ಮಜಾ ಆಯ್ತು, ಗಮ್ಮತ್ತಿತ್ತು ಈ ಟ್ರ್ಯಾಕ್ಟ್ರಿ ರೈಡ.
ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಂತೀನಿ. ಇಷ್ಟ ಆದರೆ ಲೈಕು, ಕಮೆಂಟು, ಶೇರ್ ಮಾಡೋದು ಮರಿಬೇಡಿ. ಬರಲಾ?